ನಮಸ್ತೆ ಸ್ನೇಹಿತರೆ, ನನ್ನ ಈ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಫ್ರೈಡ್ ರೈಸ್ ಮಾಡೋದನ್ನು ತುಂಬ ಸಿಂಪಲ್ಲಾಗಿ ಫ್ರೈಡ್ ರೈಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೊ ನಮಗೆ ಬೇಕಾಗಿರ್ತಕ್ಕಂಥ ಮನೇಲಿರ್ತಕ್ಕಂಥ ವೆಜಿಟೇಬಲ್ಸ್ನ ತಗೊಳ್ಳಿ. ನೋಡಿ, ನಾನು ಕ್ಯಾರೆಟು, ಬೀನ್ಸು ಮತ್ತು ಕ್ಯಾಪ್ಸಿಕಮ್ಮು, ಕ್ಯಾಬೇಜು, ಆನಿಯನ್ನು, ಸೊ ಹೀಗೆ ಸಿಂಪಲ್ಲಾಗಿರ್ತಕ್ಕಂತಹ ಎಲ್ಲ ತರಕಾರಿಗಳನ್ನ ತೊಗೊಂಡಿದ್ದೀನಿ. ಎಣ್ಣೆ ಕಾಯಿಸೋಕ್ಕಿಟ್ಟು ಅದಕ್ಕೆ ಸಾಸಿವೆ ಹಾಕೋದು ಬೇಡ ಫ್ರೈಡ್ ರೈಸ್ಗೆ. ಜೀರಿಗೆ ಒಂದು ಹಾಕ್ಕೊಂಡು ಅದು ಸ್ವಲ್ಪ ಕರಿದ ತಕ್ಷಣ ಅದಕ್ಕೆ ನಾವು ಆನಿಯನ್ ಹಾಕೊಳ್ಳೋಣ. ಉದ್ದುದ್ದಾಗಿ ಹೆಚ್ಚಿರ್ತಕ್ಕಂಥ ಆನಿಯನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ. ಅದ್ರ ಜೊತೆ ನಾವು ಕ್ಯಾರೆಟ್ ಕೂಡ, ಅದು ಚೆನ್ನಾಗಿ ಬೇಯಬೇಕಲ್ವ, ಸೊ ಹಾಗಾಗಿ ಕ್ಯಾರೆಟ್ ಈರುಳ್ಳಿ ಜೊತೆ ಕ್ಯಾರೆಟ್ನ ಹಾಕಿ ನಿಮಗೆ ಹೇಗೆ ಬೇಕೋ ಹಾಗೆ ಹೆಚ್ಕೊಳ್ಳಿ, ಚಿಕ್ಕದಾಗಾದರೂ ಅಥವಾ ದೊಡ್ಡದಾಗಾದರೂ ಓಕೆ. ಸೊ ಅದನ್ನು ಹೆಚ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಯಾರು ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರು ಅವರು ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಡಿ. ನಿಮಗೆ ಎಜುಕೇಷನ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನಂದು ಇನ್ನೊಂದು ಎಜುಕೇಷನ್ ಚಾನಲ್ ಇದೆ, ಸೊ ಅದು ಆರ್ ಕೆ ಮೀಡಿಯಾ ಅಂತ, ನೀವು ಅಲ್ಲಿ ಹೋಗಿ ಕೂಡ ವಿಸಿಟ್ ಮಾಡ್ಬೋದು. ಹಾಗೆಯೇ ನೀವು ಇದಕ್ಕೆ ಮಿಕ್ಕಿರ್ತಕ್ಕಂಥ ಎಲ್ಲ ವೆಜಿಟೇಬಲ್ಸ್ನ ಬೀನ್ಸು, ಕ್ಯಾಪ್ಸಿಕಮ್ಮು ಮತ್ತು ಮೆಣಸಿಕಾಯಿ ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ. ಇದ್ರ ಜೊತೆ ನೀವು ಕನ್ನಡವನ್ನು ತುಂಬ ಸುಲಭವಾಗಿ ಕಲಿಬೇಕು ಅಂದರೆ ನಾನು ಹೇಳಿದ್ನಲ್ಲ ಆರ್ ಕೆ ಮೀಡಿಯಾ ಚಾನಲ್, ಅಲ್ಲಿಗೆ ಹೋಗಿ ನೀವು ವಿಸಿಟ್ ಮಾಡಿದ್ರೆ ನಿಮಗೆ ತುಂಬ ಈಸಿ ಮೆಥಡಲ್ಲಿ ಕನ್ನಡದ ಬಗ್ಗೆ ತಿಳ್ಕೊಬೋದು. ಹಾಗೆಯೇ ಕೊನೆಯಲ್ಲಿ ನಾವು ಕ್ಯಾಬೇಜನ್ನ ಹಾಕೊಳ್ಳೋಣ. ಅದು ತುಂಬ ಫ್ರೈ ಮಾಡೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು, ಸ್ವಲ್ಪ ಅರ್ಧಂಬರ್ಧ ಬೆಂದಂಗಾದರೆ ಸಾಕು. ಈ ರೀತಿಯಾಗಿ ಎಲ್ಲ ಕಾಯಿಪಲ್ಯಗಳನ್ನು ಅಂದರೆ ಎಲ್ಲ ವೆಜಿಟೇಬಲ್ಸ್ನ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಹಾಕೊಳ್ಳೋಣ. ಮತ್ತು ಮನೆಯಲ್ಲೇ ಮಾಡಿರ್ತಕ್ಕಂಥ ಸ್ವಲ್ಪ ಹುಳಿ ಪುಡಿನ ನಾನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನೀವು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಸಕ್ಕರೆ, ನಾನು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಬರುತ್ತೆ. ಸೊ ಹೀಗೆ ಸ್ನೇಹಿತರೆ, ನಾವು ಎಲ್ಲವನ್ನು ಹಾಕಿ ಫ್ರೈ ಮಾಡಿದ್ಮೇಲೆ ಉದುರುದ್ರಾಗಿ ಮಾಡಿರ್ತಕ್ಕಂಥ ಅನ್ನ ಅದನ್ನು ನಾವು ಚೆನ್ನಾಗಿ ಹಾಕಿ ಫ್ರೈ ಮಾಡಬೇಕು. ಚೆನ್ನಾಗಿ ಅದನ್ನು ಹುರಿಬೇಕು, ಅನ್ನನ ಅಂದರೆ ಮಿಕ್ಸ್ ಮಾಡಬೇಕು. ಆಗಲೇ ಅದು ಫ್ರೈಡ್ ರೈಸ್ ತುಂಬ ರುಚಿಯಾಗಿ ಬರುತ್ತೆ. ಆದರೆ ನೀವು ಸುಮ್ಮನೆ ಹಾಕಿ ಕಲಿಸ್ಬಿಟ್ರೆ ಚಿತ್ರಾನ್ನ ಥರ ಆಗುತ್ತೆ, ಬಟ್ ಚೆನ್ನಾಗಿ ಹುರಿಬೇಕು ಅದನ್ನು. ಅದಕ್ಕೆ ಮೇಲೆ ನೀವು ಟೊಮೊಟೊ ಸಾಸು ಅಥವಾ ಕೆಚಪ್ಪು ಮತ್ತು
ಚಿಲ್ಲಿ ಸಾಸ್ ಹಾಕ್ಕೊಳ್ಳಿ, ನಿಮಗೆ ಖಾರ ಬೇಕಾದಷ್ಟು. ಆ ನಂತರ ನೀವು ಅದಕ್ಕೆ ಸ್ವಲ್ಪ ಸೋಯಾ ಸಾಸ್, ಸ್ವಲ್ಪನೇ ಹಾಕ್ಕೋಬೇಕು ಸೋಯಾ ಸಾಸ್ನ, ಇಲ್ಲಾಂದರೆ ಅದು ಟೇಸ್ಟೇ ಬೇರೆ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಂಡು ನಂತರ ಸ್ವಲ್ಪ ಒಂದೆರಡು ಸ್ಪೂನ್ ವಿನಿಗರ್ನ ಹಾಕ್ಕೊಳ್ಳಿ. ಹುಳಿ, ಸ್ವಲ್ಪ ಹುಳಿ ಅಂಶ ಬರಲಿ ಅಂತ ಅಷ್ಟೇ. ಸೊ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನ ಚೆನ್ನಾಗಿ ಫ್ರೈ ಮಾಡಿಬಿಡಿ. ಲೋ ಸಿಮ್ಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡಿದ್ರೆ ಫ್ರೈಡ್ ರೈಸ್ ಸಖತ್ತು ಟೇಸ್ಟಿಯಾಗಿರುತ್ತೆ, ತುಂಬ ರುಚಿ ರುಚಿಯಾಗಿ ಬರುತ್ತೆ. ಸೊ ಟ್ರೈ ಮಾಡಿ ಒಂದು ಸಾರಿ. ಮತ್ತು ಇನ್ನೊಂದು ರೆಸಿಪಿಯೊಂದಿಗೆ ಸಿಗೋಣ.
ಧನ್ಯವಾದಗಳು.